ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧರ್ಮದ ಹನ್ನೊಂದು ಲಕ್ಷಣಗಳನ್ನು ನಾವು ತಿಳ್ಕೊಳ್ತಾ ಇದ್ದೇವೆ. ಕಾರಣಾಂತರಗಳಿಂದ ಮೂರು ದಿನಗಳು ಬೆಳಗ್ಗೆ ಬರಕ್ ಬರಕ್ ಸಾಧ್ಯ ಆಗಲಿಲ್ಲ. ಅದರಲ್ಲಿ ಈಗಾಗಲೇ ನಾವು ಒಂದು ಏಳು ಲಕ್ಷಣಗಳನ್ನು ನೋಡಿದ್ದೀವಿ. ಮೊದಲನೇದು ಸಿದ್ಧಾಂತ, ಎರಡನೇದು ಸಾಧನೆ, ಮೂರನೇದು ಸಂಸ್ಕಾರ ದರ್ಶನ, ನಾಲ್ಕನೇದು ಸಂಸ್ಕಾರ. ಎರಡರಲ್ಲಿ ಒಂದು ಸಿದ್ಧಾಂತ, ಸಾಧನೆ, ದರ್ಶನ, ಆಮೇಲೆ ಸಂಸ್ಕಾರ ಹೇಳ್ತಾರೆ. ಐದನೇದು ನೀತಿಶಾಸ್ತ್ರ, ಆರನೇದು ಸಮಾಜಶಾಸ್ತ್ರ, ಏಳನೇದು ಅರ್ಥಶಾಸ್ತ್ರ. ಇಲ್ಲಿವರೆಗೂ ಆಗಿತ್ತು. ಶರಣರು ಪ್ರತಿಪಾದಿಸಿದ ಅರ್ಥಶಾಸ್ತ್ರ, ಆರ್ಥಿಕ ವಿಚಾರ ಅಂದ್ರೆ ಕಾಯಕದ ಮೂಲಕ ಗಳಿಕೆ, ದಾಸೋಹದ ಮೂಲಕ ಬಳಕೆ, ಉಳಿದಿದ್ದು ಪ್ರಸಾದ. ಇನ್ನು ಎಂಟನೇದು ಸಂಸ್ಕೃತಿ ಅಂತ ಬರುತ್ತೆ, ಕಲ್ಚರ್. ಅಂದ್ರೆ ಸುಮ್ಮನೆ ಹೇಳ್ತಾ ಹೋದ್ರೆ ಅಥವಾ ಪುಸ್ತಕ ಬರೆದ್ರೆ ಧರ್ಮ ಆಗೋದಿಲ್ಲ. ಅದನ್ನ ಅನುಷ್ಠಾನ ಮಾಡಿ, ಆ ತತ್ವವನ್ನ ಅನುಷ್ಠಾನ ಮಾಡಿ ಮಾಡೋದಕ್ಕೆ ಕೆಲವು ದೈನಂದಿನ ಆಚಾರ ವಿಚಾರಗಳಿರ್ಬೇಕು. ಆಚಾರ ವಿಚಾರಗಳಿಲ್ಲದಂತೆ ಈಗ ದರ್ಶನಗಳು ಅಂತಿದ್ದಾವೆ, ಅದರಲ್ಲಿ ಎಷ್ಟೋ ದರ್ಶನಗಳ ಹೆಸರೇ ಗೊತ್ತಿಲ್ಲ. ಯಾಕೆ ಅಂದ್ರೆ ಅವು ಪ್ರತಿಪಾದಿಸಿದಂತಹ ವಿಷಯಗಳು ಅದನ್ನ ಆಚರಣೆ ಮಾಡದೇ ಇದ್ರೂ ಜೀವನ ನಡೆಯುತ್ತೆ ಅನ್ನೋ ಲೆಕ್ಕಕ್ಕಿದೆ. ಅದಕ್ಕೆ ದರ್ಶನಕಾರರಿಗೆ ಅನುಯಾಯಿಗಳಿರಲ್ಲ ಅವರಿಗೆ ಸಾಮಾನ್ಯವಾಗಿ. ಪತಂಜಲಿ ಋಷಿಗಳಿಗೊಬ್ಬರು ಬಿಟ್ಟರೆ, ಅಂದ್ರೆ ಯೋಗ ಅದು ಇತ್ತೀಚೆಗೆ ಪತಂಜಲಿಗಳದ್ದು ಒಂದು ಸಂಸ್ಥೆ ಅಂತ ಆಗಿದ್ದು ಒಂದು ನಲವತ್ತು ಐವತ್ತು ವರ್ಷಗಳಿಂದ ಈಚೆಗೆ, ಮೊದಲೇನೂ ಇರಲಿಲ್ಲ. ಆದ್ರೆ ಧರ್ಮಗಳು ಎಷ್ಟೇ ಕಠಿಣ ಇದ್ರೂ ಕೂಡ ಧರ್ಮದ ಆಚರಣೆ ಆ ಧರ್ಮಾನುಯಾಯಿಗೆ ಎಷ್ಟೇ ಕಷ್ಟ ಕೂಟಲೆಗಳು ಬಂದ್ರೂ ಆ ಧರ್ಮವನ್ನು ಆಚರಿಸಿ ಆ ಏನು ಧರ್ಮದ ತತ್ವಗಳನ್ನ ಅವನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಾನೆ. ಇದೊಂದು ಸಂಸ್ಕೃತಿ. ನಮ್ಮ ಧರ್ಮದ ಸಂಸ್ಕೃತಿಗೆ ಶರಣ ಸಂಸ್ಕೃತಿ, ಕಲ್ಚರ್ ಅಂತ ಕರೀತಾರೆ. ಸಂಸ್ಕೃತಿ ಅಂದ್ರೆ ಕಲ್ಚರ್.
ಆಚಾರ ವಿಚಾರ. ಉದಾಹರಣೆಗೆ ಬೆಳಿಗ್ಗೆ ಬೇಗ ಏಳೋದು, ಲಿಂಗ ಪೂಜೆಯನ್ನು ಮಾಡ್ಕೊಳ್ಳೋದು. ಎಷ್ಟು ಜನ ಮಾಡ್ಕೊಂತಾರೋ ಬಿಡ್ತಾರೋ ಆ ಮಾತು ಬೇರೆ, ಒಟ್ಟದು ಇದೆ ಬಹಳ ಜನರಲ್ಲಿ ಅಥವಾ ಕೆಲವರಲ್ಲಾದ್ರೂ ಅದು ಅನುಷ್ಠಾನದಲ್ಲಿದೆ. ಬೆಳಿಗ್ಗೆ ಎದ್ದು ಕೂಡಲೇ ಲಿಂಗ ಪೂಜೆ, ಸ್ನಾನ, ಲಿಂಗ ಪೂಜೆ ಮಾಡ್ಕೊಳ್ಳೋದು, ಇದು ಸಂಸ್ಕೃತಿ. ಒಬ್ರಿಗೊಬ್ರು ಭೇಟಿಯಾದಾಗ ಏನಂತೀರ? ಹ್ಮ್, ಶರಣು ಶರಣಾರ್ಥಿ. ಹಾಯ್ ಅನ್ನಂಗಿಲ್ಲ, ಗೊತ್ತಾಯ್ತಲ್ಲ? ಅದು ಇಂಗ್ಲಿಷ್ ಸಂಸ್ಕೃತಿ, ಅದು ಹಾಯೋದು. ಅದಕ್ಕೆ ನಮ್ಮ ಸಂಸ್ಕೃತಿ ಶರಣು ಶರಣಾರ್ಥಿ, ಅಥವಾ ಭಾರತೀಯ ಸಂಸ್ಕೃತಿ ನಮಸ್ಕಾರ, ಮಾತಾಡ್ಸೋದು, ಅಥವಾ ಚೆನ್ನಾಗಿದ್ದೀರಾ, ಆರಾಮಿದ್ದೀರಾ ಅಂತ ಕೇಳ್ತಕ್ಕಂಥದ್ದು. ಅದರಲ್ಲೂ ಅವರಲ್ಲೂ ಇದೆ, how are you ಅಂತಾರೆ ಭೇಟಿ ಆದ ಕೂಡಲೇ. ಒಟ್ಟು ಸಂಸ್ಕೃತಿ ಇದು. ಆಮೇಲೆ ನಾವು ಈಗ ಕೆಲವ್ರಿಗೆ ಊಟ ಹಾಕು ಅಂತಾರೆ, ಆಹಾರ ಬಡಿಸು ಅಂತಾರೆ, ಬಡಿಸು ಅಂತಾನೆ ಅಂತಾರೆ. ಎಲೆ ಹಾಕ್ಬಿಟ್ಟು ಎಲೆ ಮೇಲೆ ನೀಡೋದಕ್ಕೆ ಬಡಿಸು ಅಂತಾರೆ. ನಮ್ಮಲ್ಲಿ ಆ ಪದ್ಧತಿ ಇಲ್ಲ. ಊಟಕ್ಕೆ ಪ್ರಸಾದ ಅಂತ ಹೇಳ್ತಾರೆ. ಬರೀ ಗುರುಗಳಿಗಷ್ಟೇ ಪ್ರಸಾದ ಆಯ್ತಾ ಅಂತ ಕೇಳೋದಲ್ಲ, ನೀವು ಕೂಡ ಒಬ್ರಿಗೊಬ್ರು ಭೇಟಿಯಾದಾಗ ಪ್ರಸಾದ ಆಯ್ತಾ, ಪ್ರಸಾದಕ್ಕೆ ಬನ್ನಿ. ಹಾಕೋದು, ಬಡಿಸೋದು, ಹಚ್ಚೋದು ಅಂತ ಬಳಸಬಾರ್ದು. ನೀಡೋದು, ಪ್ರಸಾದಕ್ಕೆ ನೀಡೋದು, ಇದು ಸಂಸ್ಕೃತಿ. ಹುಟ್ಟಿನ ಮುಂಚಿಂದನೇ ದೀಕ್ಷೆಗಳು ಶುರು ಆಗ್ತವೆ. ಸಾಯುವ ತನಕ ಬೇರೆ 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 ಆಚರಣೆಗಳಿದಾವೆ. ಕಡೆಗೆ ಸಾಯುವಾಗಲೂ ಕೂಡ ಸಾವನ್ನ ಸಾವು ಅಂತ ಹೇಳೋದಿಲ್ಲ, ಅದನ್ನೇನಂತಾರೆ ಲಿಂಗೈಕ್ಯ. ಅಂದ್ರೆ ಲಿಂಗದಿಂದ ಹುಟ್ಟಿ ಲಿಂಗದಲ್ಲಿ ಲೀನ. ಎಲ್ಲರೂ ಹಾಗೇನೆ. ನಾ ಹೇಳ್ತಿರ್ತೇನೆ, ಅದೇ ತಾಯಿ ಗರ್ಭದಲ್ಲಿದ್ದಾಗ ನಮ್ಮನ್ನು ತಯಾರು ಮಾಡ್ತಕ್ಕಂಥ ಅವಳು ತಾಯಿ ಅಲ್ಲ, ತಾಯಿಯ ಪ್ರಾಣಶಕ್ತಿ ಬಳಕೆ ಆಗ್ತಿದೆ. ಆದ್ರೆ ಪರಮಾತ್ಮನ ನಿಯಮ ಋತ ಅಂತ ಕರೀತಾರೆ, ಋತ. ಆ ಋತ ಅನ್ನುವಂಥದ್ದು, ಋತು ಅನ್ನುವಂಥದ್ದು ಒಂದು ಜೀವವನ್ನ ತಾಯಿಯ ಗರ್ಭದಲ್ಲಿ ಅಥವಾ ಮೊಟ್ಟೆ ಒಳಗಡೆ ತಯಾರು ಮಾಡುತ್ತೆ. ಅದು ಯಾರು ಹೇಗೆ ಅಂತ ಕಂಡುಕೊಳ್ಳೋದೇ ಸಾಧನೆ, ಅದೇ ಸಾಧನೆ. ಹುಟ್ಟು ಎಷ್ಟು ಅಥವಾ ಒಂದು ದೇಹದ ಉತ್ಪತ್ತಿ ಎಷ್ಟು ಗುಪ್ತವಾಗಿ ಎಷ್ಟು ವ್ಯವಸ್ಥಿತವಾಗಿ ನಡೆಯುತ್ತೋ ಅಷ್ಟೇ ಗುಪ್ತವಾಗಿ ಅಷ್ಟೇ ಕ್ರಮಬದ್ಧವಾಗಿ ಸಾವು ಕೂಡ.
ನಮ್ಮ ದೃಷ್ಟಿಯಲ್ಲಿ ಅಪಘಾತ, ಅಪಮೃತ್ಯು, ಕ್ರೂರ ಸಾವು, ಕ್ರೂರ ವಿಧಿ ಅಂತ ನಾವು ಹೇಳ್ತೀವಿ. ಬೇಗ ವಯಸ್ಸು ಆಗಿರಲ್ಲ, ಮದುವೆ ಆಗಿರುತ್ತೆ, ಮದುವೆ ಆದ ಎರಡು ದಿವಸಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ಗಂಡ ತೀರ್ಕೊಂಡ್ಬಿಡ್ತಾನೆ. ಇದನ್ನ ನಾವು ಕ್ರೂರ ವಿಧಿ ಅಂತ ಏನೋ ಕರಿಬಹುದು. ಆದ್ರೆ ಸಾವು ನಮಗೆ ಮೇಲ್ನೋಟಕ್ಕೆ ನೋಡಕ್ಕೆ ಅವ್ಯವಸ್ಥಿತವಾಗಿ ಅನಿರೀಕ್ಷಿತವಾಗಿ ಬಂದರೂ ಕೂಡ ಅದಕ್ಕೆ ಒಂದು ವ್ಯವಸ್ಥೆ ಇದೆ. ಹುಟ್ಟಿಗೆ ಹೇಗೆ ವ್ಯವಸ್ಥೆ ಇದೆಯೋ ಹಾಗೆ ಸಾವಿಗೂ ವ್ಯವಸ್ಥೆ ಇದೆ. ಆ ಸಾವಾಗ್ತಕ್ಕಂಥದ್ದನ್ನ ಅಧ್ಯಯನ ಮಾಡ ಅಧ್ಯಯನ ಮಾಡಿದ್ರೆ ಅದು ಅದ್ಭುತವಾಗಿದೆ. ಅದಕ್ಕೆ ನಾನು ಹೇಳ್ತಿರ್ತೀನಿ, ತಾಪ ಆಗಬಾರದು ಅಂತಿದ್ರೆ ಮತ್ತು ಒಳ್ಳೆ ನಿರ್ಣಯಗಳನ್ನ, ಒಳ್ಳೆ ಡಿಸಿಷನ್ಸ್ ತಗೋಬೇಕು ಅಂತಂದಿದ್ರೆ, ಜಗಳ ಆಗಬಾರದು ಅಂತಿದ್ರೆ, ಹುಟ್ಟನ್ನು ನಾವು ಹೇಗೆ ಸ್ವಾಗತಿಸ್ತೀವೋ ಸ್ವೀಕರಿಸ್ತೀವೋ ಹಾಗೆ ಸಾವನ್ನು ಕೂಡ ಯಥಾರ್ಥವಾಗಿ ಮತ್ತು ಆನಂದವಾಗಿ, ಅಥವಾ ಅಂದ್ರೆ ಅಟ್ಲೀಸ್ಟ್ ಆನಂದವಾಗಿ ಆಗದಿದ್ರು ಅದನ್ನ ಬರುತ್ತೆ ಬರ್ಲಿ ಪರವಾಗಿಲ್ಲ ಅನ್ನುವ ಮಟ್ಟಕ್ಕಾದ್ರೂ ನಾವು ಬೆಳಿಬೇಕು, ಮಕ್ಕಳನ್ನ ಬೆಳೆಸ್ಬೇಕು. ಆದ್ರೆ ಕೆಲವ್ರು ಹೆಂಗ್ ಬೆಳೆಸಿರ್ತಾರಂದ್ರೆ, ಸಾವು ಬರೋದು ಅಪಾಯ ಅಂದ್ರೆ ಅದೊಂದು ಅಪಶಕುನ, ಅದು ಹೌದು, ಅಪಮೃತ್ಯು ಇವೆಲ್ಲ ಅಪಶಕುನಗಳು ಅಂತ ಅಂತೆ ಅಂದೇ ಅನ್ಸುತ್ತೆ. ಯಾರೋ ಆರೋಗ್ಯವಂತರು, ತುಂಬಾ ಆತ್ಮೀಯರು, ಎಲ್ಲ ಚೆನ್ನಾಗಿದ್ದಂಥವ್ರು, ಸಮಾಜ ಸೇವೆ ಮಾಡುವಂಥವ್ರು ಬೇಗ ಹೊರಟೋದ್ರೆ ಎಲ್ರಿಗೂ ನೋವಾಗತ್ತೆ. ಆದ್ರೂ ಕೂಡ ಸಾವನ್ನ ಒಪ್ಕೊಳ್ಳೇಬೇಕು. ಅದಕ್ಕೆ ಶರಣರು ಲಿಂಗೈಕ್ಯ ಅನ್ನೋ ಶಬ್ದ ಬಳಸೋದು, ಇದು ಸಂಸ್ಕೃತಿ. ಹಾಗೆ ಪ್ರತಿಯೊಂದು ಮನೆಯನ್ನ ಅಚ್ಚುಕಟ್ಟಾಗಿಡೋದ್ರಿಂದ ಹಿಡ್ಕೊಂಡು ಮನೆ ಮುಂದೆ ಅಚ್ಚುಕಟ್ಟಾಗಿಡೋದು, ಸಾರಣೆ ಕಾರಣೆ ಇವೆಲ್ಲ ಸಂಸ್ಕೃತಿ. ಸಂಸ್ಕೃತಿ ಅಂದ್ರೆ ಏನು ಅಂತಂದ್ರೆ ಸಂಸ್ಕಾರ ಕೊಟ್ಟಂತಹ ಕೆಲಸಗಳು. ಬದುಕಬೇಕು ಅಂದ್ರೆ ಎಲ್ಲರೂ ಕೆಲಸ ಮಾಡ್ಲೇಬೇಕು, ಅನಿವಾರ್ಯ ಅದು. ಪ್ರತಿಯೊಬ್ಬರು ಕೆಲಸ ಮಾಡ್ಬೇಕು ಬದುಕಬೇಕು ಅಂತಂದ್ರೆ. ಆ ಮಾಡುವ ಕೆಲಸವನ್ನೇ ಚೆನ್ನಾಗಿ ಮಾಡೋದು. ಊಟ ಮಾಡೋದಂತೂ ಮಾಡ್ಲೇಬೇಕು. ಚೆಲ್ಲಾಡ್ಕೊಂಡು, ಗಲಾಟೆ ಮಾಡ್ಕೊಂಡು, ಕೂಗಾಡ್ಕೊಂಡು ಅಥವಾ ಜಗಳ ಮಾಡ್ಕೊಂತ ಊಟ ಮಾಡೋಕ್ಕಿಂತ ಅಚ್ಚುಕಟ್ಟಾಗಿ ಧ್ಯಾನದ ರೀತಿನಲ್ಲಿ ಊಟ ಮಾಡುವಂಥದ್ದು ಸಂಸ್ಕೃತಿ. ಹೇಗೆ ಊಟ ಮಾಡೋದು ಅದು ಊಟನೇ, ಅದು ಹೊಟ್ಟೆಗೆ ಹೋಗುತ್ತೆ. ಆದ್ರೆ ನಿಧಾನವಾಗಿ, ಕ್ರಮಬದ್ಧವಾಗಿ, ಶಾಂತವಾಗಿ ಮಾಡಿದ್ರೆ ಅದೇ ತರ ಸ್ವಭಾವ ಬರುತ್ತೆ. ಯಥಾ ಅನ್ನ ತಥಾ ಮನ.
ಅನ್ನ ಇದ್ದ ಹಾಗೆ ಮನಸ್ಸು. ಆದ್ರಿಂದ ನಾವು ತಿಳ್ಕೋಬೇಕು, ನಿಧಾನವಾಗಿ ಆ ಅಚ್ಚುಕಟ್ಟಾಗಿ ಆ ಒಂದು ಹಗಳು ಚೆಲ್ಲಲಾರ್ದೆ. ನೋಡಿ, ಹನ್ನೆರಡನೇ ಶತಮಾನದಲ್ಲೇ ನಮ್ಮ ಶರಣರು ಹೇಳ್ತಾರೆ ಚೆಲ್ಲಬಾರ್ದು. ಆಮೇಲೆ ಈಗ ಅದನ್ನ ನಾವು ಊಟ ಮಾಡಿ ಆದ್ಮೇಲೆ ನಮ್ಮ ನಮ್ಮ ತಟ್ಟೆಗಳನ್ನು ನಾವೇ ತೊಳೆಯೋದು ಅದು, ಅಥವಾ ಅತಿಥಿಗಳ ತಟ್ಟೆಯನ್ನ ನಾವು ತೊಳಿಬೇಕು, ಅವ್ರ ಕೈಲಿ ತೊಳಸ್ಬಾರ್ದು ಅನ್ನೋ ಸಂಸ್ಕೃತಿ, ಅದು ಕೂಡ ಒಂದು ಸಂಸ್ಕೃತಿ. ನಾವೇ ತೊಳೆಯೋದು ಸ್ವಾವಲಂಬನೆ, ಅದು ಸಂಸ್ಕೃತಿನೇ. ಅತಿಥಿಗಳದ್ದು ಮನೆಗೆ ಬಂದಂತ ಅವ್ರ ಭಕ್ತರು ಅತಿಥಿಗಳು ನಾವು ತೊಳೆಯೋಣ, ದೇವ್ರ ಸಮಾನ ಅವರು ಅಂತಾರಲ್ಲ, ಅದು ದಿವ್ಯ ಸಂಸ್ಕೃತಿ, ದಿವ್ಯ ಸಂಸ್ಕೃತಿ. ಗೊತ್ತಾಯ್ತಲ್ವಾ? ಅದಕ್ಕೆ ನೀಡುವಾಗ, ಏನೇ ಕೊಡುವಾಗ, ಕೊಳ್ಳುವಾಗ ನಾವು ಬಹಳ ಎಚ್ಚರಿಕೆಯಿಂದ ನಡ್ಕೊಳ್ತೀವಲ್ಲ, ಇದು ಸಂಸ್ಕೃತಿ. ವಿಭೂತಿ ಧಾರಣೆ ಮಾಡ್ತಕ್ಕಂಥದ್ದು, ವಿಭೂತಿ, ರುದ್ರಾಕ್ಷಿ, ಅಷ್ಟಾವರಣಗಳು, ಅವುಗಳನ್ನು ಧರಿಸೋದು ನಮ್ಮ ಸಂಸ್ಕೃತಿ. ಆಮೇಲೆ ಜಗಳವೇ ಉತ್ತರ ಅಲ್ಲ, ಶಾಂತಿ, ಸೈರಣೆ, ತಾಳ್ಮೆ, ಅದು ಕೂಡ ಸಂಸ್ಕೃತಿನೇ. ಆವಾಗ ನಮ್ಮ ಜೀವನದ ರೀತಿನೇ ಬದಲಾವಣೆ ಆಗುತ್ತೆ. ಜಗಳ ಅನ್ನೋದು ಜೀವನದ ಒಂದು ಅಂಗ ಅಂತ ತಿಳ್ಕೊಂಬಿಟ್ರು ಬಹಳ ಜನ. ಅದಕ್ಕೆ ಈ ಸಂಸಾರದಲ್ಲಿ ಅನಿವಾರ್ಯ, ಏನು ಮಾಡಕ್ಕಾಗಲ್ಲ. ಅಲ್ಲಿ ಬಾಂಡೇಜ್ ಇರ್ತದೆ, ಬಂಧನ ಇರ್ತದೆ. ಅಲ್ಲಿ ಅಲ್ಲಿ ಜಗಳ ಆಗ್ಲಿ ಬಿಡ್ಲಿ ಹೊಂದ್ಕೊಂಡು ಹೋಗ್ಬೇಕು, ಇಲ್ಲದಿದ್ರೆ ತುಂಬಾ ಜಗಳ ಆದ್ರೆ ಹರ್ಕೊಳ್ತಾರೆ, ಆ ಮಾತ್ ಬೇರೆ. ಆದ್ರೆ ಹರ್ಕೊಳ್ಳಾರ್ದಂಗೆ ಬದುಕಬೇಕು ಅಂತಕ್ಕಂಥದ್ದು ಇದೆಯಲ್ಲ, ಅದು ಒಂದು ಕೌಟುಂಬಿಕ ಸಂಸ್ಕೃತಿ, ಅದು ನಮ್ಮ ಭಾರತೀಯ ಸಂಸ್ಕೃತಿ. ಹೀಗೆ ಆಮೇಲೆ ಈ ಏನು ಏಕಪತ್ನಿ ವ್ರತಸ್ಥ ಆಗಿರ್ತಕ್ಕಂಥದ್ದು, ಏಕದೈವೋಪಾಸನೆ, ಇವೆಲ್ಲ ಸಂಸ್ಕೃತಿಗಳಿವೆಲ್ಲ. ಏಕದೈವೋಪಾಸನೆ ಇವನ್ನ ನಾವು ಒಟ್ಟಾರೆ ಶರಣ ಸಂಸ್ಕೃತಿ ಅಂತ ಕರಿತೀವಿ. ನಾವು ಅನುಸರಣೆ ಮಾಡ್ತಕ್ಕಂಥದ್ದಕ್ಕೆ ಶರಣ ಸಂಸ್ಕೃತಿ ಅಂತ ಕರಿತೀವಿ. ಎಷ್ಟೋ ಸಾರಿ ಕೆಲವು ಧರ್ಮಗಳಿಂದ ಧರ್ಮಗಳಿಗೆ ಆಚಾರ ವಿಚಾರಗಳು ವಿರುದ್ಧವಾಗಿರ್ತವೆ. ಈಗ ಇಲ್ಲಿ ಸ್ನಾನ ಮಾಡೋದು ನಮ್ಗೆ ಅದು ಕಡ್ಡಾಯ ಅಥವಾ ಅದೊಂದು ಸ್ವೀಕೃತ ಒಳ್ಳೆ ನಡತೆ, ಒಳ್ಳೆ ನಡತೆ ಅನ್ನೋಷ್ಟರ ಮಟ್ಟಿಗೆ ಸ್ನಾನ, ಸ್ವಚ್ಛತೆ, ಬಟ್ಟೆಗಳನ್ನು ಸ್ವಚ್ಛ ಇಟ್ಕೊಳ್ಳೋದು. ಅದೇ ನೀವು ಪಾಶ್ಚಿಮಾತ್ಯ ದೇಶಗಳಲ್ಲಿ ಸ್ನಾನ ಅನ್ನುವಂಥದ್ದು ಮೆಚ್ಚುವಂತ, ಮಾಡದೇ ಇದ್ರೆ ತಿರಸ್ಕಾರ ಮಾಡುವಂಥದ್ದಲ್ಲ. ಅರಬ್ ಕಂಟ್ರೀಸಲ್ಲೂ ಅಷ್ಟೇ. ಅಂದ್ರೆ ಅರಬ್ ಕಂಟ್ರೀಸಲ್ಲಿ ನೀರಿನ ಅಭಾವ, ಪಾಶ್ಚಿಮಾತ್ಯರಲ್ಲಿ ವಿಪರೀತ ಚಳಿ, ಅದಕ್ಕೆ ಅವರು ಸ್ನಾನ ಕಡ್ಡಾಯ ಇಟ್ಟಿಲ್ಲ. ನಮ್ಗೆ ಎಷ್ಟು ಮಟ್ಟಿಗೆ ರೂಢಿಯಾಗಿದೆ ಅಂದ್ರೆ ಸ್ನಾನ ಮಾಡ್ಲಾರ್ದೆ ಚಹಾ ಕುಡಿಯೋದಕ್ಕೆ, ನೀರು ಕುಡಿಯೋದಕ್ಕೂ ಇಷ್ಟ ಆಗಲ್ಲ ನಮ್ಮಲ್ಲಿ ಬಹಳ ಜನರಿಗೆ. ನೀರ್ ಕುಡೀರಿ ಅಂತ ಹೇಳ್ತೀನಿ ನಾನು, ಚಹಾ ಕುಡಿಬಾರ್ದು, ಚಹಾ ಅಂತೂ ಖಾಲಿ ಹೊಟ್ಟೆಲಿ ಒಳ್ಳೇದಲ್ಲ.
ಆದ್ರೆ ನೀರು ಕುಡಿಯೋದು ಒಳ್ಳೇದು, ನೀರು ಕುಡಿಬೇಕು. ಅದನ್ನು ಕೂಡ ಎಷ್ಟು ಜನ ನೀರು ಕುಡಿಯಲ್ಲ. ಅದಕ್ಕೆ ಬೆಳಿಗ್ಗೆ ಬೇಗ ಎದ್ದು ಪೂಜೆ ಮಾಡ್ಕೊಳ್ಳಿ. ಇದು ದಿವ್ಯ ಸಂಸ್ಕೃತಿ, ಸಮಾಧಾನದ ಸಂಸ್ಕೃತಿ. ಆದರೆ ನಮ್ಮ ಸಂಸ್ಕೃತಿ ನಮಗೆ ನಮ್ಮನ್ನ ಈ ಅತಿ ಸಾಹಸಿಗಳನ್ನಾಗಿ ಅಥವಾ ಯುದ್ಧ ಪೀಡಿತರನ್ನಾಗಿ, ಯುದ್ಧಾಕಾಂಕ್ಷಿಗಳನ್ನಾಗಿ ಮಾಡಲಿಲ್ಲ. ಪಾಶ್ಚಿಮಾತ್ಯ ಸಂಸ್ಕೃತಿ ಅಲ್ಲಿ ಮಾಂಸಾಹಾರ, ಮದ್ಯಪಾನ. ಮದ್ಯಪಾನ ಅಲ್ಲಿ ಕೆಟ್ಟದ್ದಲ್ಲ. ಹೆಂಡತಿ ಕುಡಿತಿರ್ತಾಳೆ, ಗಂಡ ಕುಡಿಯಂಗಿಲ್ಲ. ಆವಾಗ ಹೆಂಡತಿ ಕುಡಿಯೋದಕ್ಕೆ ಇವನು ಸಹಾಯ ಮಾಡ್ತಿರ್ತಾನೆ. ನಮ್ಮಲ್ಲಿ ಕಲ್ಪಿಸ್ಕೊಳಕ್ಕಾಗತ್ತಾ? ಇತ್ತೀಚೆಗೆ ಅತಿ ವಿದ್ಯಾವಂತರಲ್ಲಿ ಇಬ್ರು ಗಂಡ ಹೆಂಡತಿ ಮದ್ವೆ ಆದರಲ್ಲಿ ಆ ಥರ ಇರಬಹುದು. ಆದ್ರೆ ಮದ್ಯಪಾನ ನಮ್ಮ ಸಂಸ್ಕೃತಿ ಅಲ್ಲ. ಆಮೇಲಿಂದ ಆ, ಮಾಂಸಾಹಾರ ನಮ್ಮ ಸಂಸ್ಕೃತಿ ಅಲ್ಲ. ಆದ್ರಿಂದ ನಾವು ಇದನ್ನ ಕಟ್ಟುನಿಟ್ಟಾಗಿ ಪಾಲಿಸೋದ್ರಿಂದ ನಮಗೆ ಶಾಂತಿ ಸಮಾಧಾನ ಸಿಗುತ್ತೆ. ಅವರು ಇರೋ ಬೇರೆ ಧರ್ಮದವರು ಅವ್ರ ಸಂಸ್ಕೃತಿ ಅವ್ರದ್ದು ಆಚರಣೆ ಏನ್ ಬಂದಿದೆ ಮಾಡ್ಕೊಳ್ಳಿ ಅವ್ರು, ಅದಕ್ಕೆ ನಾವು ಜವಾಬ್ದಾರ ಆಗಕ್ಕಾಗಲ್ಲ. ಅದರಿಂದ ಬರ್ತಕ್ಕಂಥ ಕಷ್ಟ ಮತ್ತು ಸುಖ ಎರಡಕ್ಕೂ ಅವರೇ ಹೊಣೆಗಾರರು. ಈ ಒಳ್ಳೆ ಸಂಸ್ಕೃತಿ ಆಚರಣೆ ಮಾಡೋರ್ಗೆ ಕಷ್ಟ ಬರಂಗೇ ಇಲ್ಲ ಅಂತ ಹಂಗೇನಿಲ್ಲ. ಕಷ್ಟ ಯಾರಿಗ್ ಬೇಕಾದ್ರೂ ಬರ್ಬೋದು. ಕಷ್ಟ ಸುಖ ಅದು ಸಂಸ್ಕೃತಿ ಮತ್ತು ಇದ್ರ ಮೇಲೆ ಅವಲಂಬಿತ ಅಲ್ಲ. ಯಾರಿಗಾದ್ರೂ ಕಷ್ಟ ಬರ್ಬೋದು, ಯಾರಿಗಾದ್ರೂ ತೊಂದರೆಗಳು ಬರ್ಬೋದು. ಅದನ್ನ ನಾವು ಸಹಿಸ್ಕೊಂಡು ನಮ್ಮ ದಿವ್ಯವಾದ ಸಂಸ್ಕೃತಿಯನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಹೀಗೆ ಇದು ಎಂಟನೇದು ಸಂಸ್ಕೃತಿ, ಗೊತ್ತಾಯ್ತಲ್ಲ? ಆಮೇಲೆ ಪರಂಪರೆ, ಧರ್ಮ ಗುರು ಮತ್ತು ಧರ್ಮ ಸಾಹಿತ್ಯ, ಅದ್ರ ಬಗ್ಗೆ ನಾಳೆ ತಿಳ್ಕೊಳ್ಳೋಣ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.